ಪುತ್ತೂರು ನಗರದ ಹೃದಯ ಭಾಗದಲ್ಲಿರುವ ಸುಮಾರು 158 ವರ್ಷ ಇತಿಹಾಸವಿರುವ ಶಾಲೆಯಲ್ಲಿ ಪೋಷಕರು, ಹಳೆ ವಿದ್ಯಾರ್ಥಿಗಳು ಮತ್ತು ಶಾಸಕರ ನಡುವೆ ಕಟ್ಟಡದ ವಿಚಾರದಲ್ಲಿ ತಿಕ್ಕಾಟ ಪ್ರಾರಂಭವಾಗಿದೆ. ಶಾಲೆಯ ಜಾಗದಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ಹೊಸ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಸಲು ಸಿದ್ಧತೆ ನಡೆಸಲಾಗಿತ್ತು. ಕಟ್ಟಡವನ್ನು ರಸ್ತೆಯ ಪಕ್ಕದಲ್ಲೇ ಇರುವ ಜಾಗದಲ್ಲಿ ಕಟ್ಟುವಂತೆ ಪೋಷಕರು ಮತ್ತು ಹಳೆ ವಿದ್ಯಾರ್ಥಿಗಳು ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಆ ಮನವಿಯನ್ನು ತಿರಸ್ಕರಿಸಿ ಶಾಲೆಯ ಆವರಣದ ಒಳಗೆ ಕಟ್ಟಲು ಶಾಸಕ ಅಶೋಕ್ ಕುಮಾರ್ ರೈ ನಿರ್ಧಾರ ಮಾಡಿದ್ದಾರೆ. ಇದರಿಂದಾಗಿ ಕಾಮಗಾರಿ ನಡೆಸದಂತೆ ಪೋಷಕರು, ಹಳೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಸುಮಾರು 3 ಎಕರೆ ವಿಸ್ತೀರ್ಣವಿರುವ ಶಾಲೆಯಲ್ಲಿ ಒಂದು ಕಡೆ ತರಗತಿ, ಇನ್ನೊಂದು ಕಡೆ ಅಕ್ಷರ ದಾಸೋಹ ಕೊಠಡಿ, ಇನ್ನೊಂದೆಡೆ ನಲಿಕಲಿ ತರಗತಿ, ಮತ್ತೊಂದೆಡೆ ಸ್ಮಾರ್ಟ್ ಕ್ಲಾಸ್ ಅಸ್ತವ್ಯಸ್ತವಾಗಿ ನಡೆಯುತ್ತಿದೆ. ಇದರ ಜೊತೆಗೆ ಶಾಲೆಯ ಆವರಣದೊಳಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇನ್ನೊಂದು ಪಕ್ಕದಲ್ಲಿ ಕ್ಷೇತ್ರ ಶಿಕ್ಷಣ ಸಂಪನ್ಮೂಲ ಕೇಂದ್ರ. ಇದರಿಂದಾಗಿ ತರಗತಿ ಸಮಯದಲ್ಲಿ ಶಾಲೆಯ ಆವರಣದಲ್ಲಿ ವಾಹನಗಳು ಓಡಾಡುತ್ತವೆ. ಮಕ್ಕಳಿಗೆ ಬೇಕಾದ ಸರಿಯಾದ ಆಟದ ಮೈದಾನದ ಕೊರತೆ ಇದೆ. ಈ ಎಲ್ಲ ಅವ್ಯವಸ್ಥೆಗಳ ನಡುವೆ ಇನ್ನೊಂದು ಕಚೇರಿ ಆರಂಭದ ಪ್ರಯತ್ನಕ್ಕೆ ಪೋಷಕರಿಂದ, ಹಳೆ ವಿದ್ಯಾರ್ಥಿಗಳಿಂದ ವಿರೋಧ ವ್ಯಕ್ತವಾಗಿದೆ.
ವಿದ್ಯಾರ್ಥಿಗಳು ಬೇಕಾದಷ್ಟಿದ್ದಾರೆ ಈ ಶಾಲೆಯ ಕಲ್ತಂತದ್ದು. ಈಗ ನಮ್ಮ ಇಲ್ಲಿ ಹಳೆ ವಿದ್ಯಾರ್ಥಿಗಳು ಮತ್ತೆ ಊರವರ ವಿಚಾರಗಳೇನು ಅಂತ ಹೇಳಿದ್ರೆ, ಈ ಶಾಲೆಯನ್ನು ಶಾಲೆಯಾಗಿ ಉಳಿಸ್ಕೊಳ್ಬೇಕು ಅಂತ ಹೇಳುವಂತ ಉದ್ದೇಶ. ಇದನ್ನು ಖಾಸಾಗಿ ಇನ್ನು ಯಾವ್ಯಾವುದೋ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಈ ಜಾಗವನ್ನು ಕೊಟ್ಟುಕೊಂಡು ಇಲ್ಲಿ ಶಾಲಾ ಮಕ್ಕಳಿಗೆ ಏನಾದ್ರು ತೊಂದರೆಗಳಾದ್ರೆ ಜನ ಯಾರು ಅಂತ ಹೇಳೋದು ಒಂದು. ಮತ್ತೆ ಶಾಲೆಗೆ ಸರಿಯಾದ ಶೌಚಾಲಯವೂ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಇಲ್ಲಿ ಶಾಲೆಯಲ್ಲಿ ಗ್ರೌಂಡ್ ಕೂಡ ಇಲ್ಲ, ಒಂದು ಧ್ವಜಸ್ತಂಭ ಇಲ್ಲದಂತ ಶಾಲೆ ಆಗಿದೆ ನೆಲ್ಲಿಕಟ್ಟೆ ಶಾಲೆ. ಯಾಕೆಂತ ಹೇಳಿದ್ರೆ ಇದು ಹಳೆ ವಿದ್ಯಾರ್ಥಿಗಳಿಗೂ ಒಂದು ಬೇಜಾರದ ವಿಚಾರ, ಊರಿನವರಿಗೂ ಕೂಡ. ಒಂದು ಹೃದಯ ಭಾಗದಲ್ಲಿರುವಂತಹ 3-3.5 ಎಕರೆ ಜಾಗ ಇರುವಂತಹ ಜಾಗದಲ್ಲಿ ಒಂದು ಧ್ವಜಸ್ತಂಭ ಇಲ್ಲದಂತ ಶಾಲೆ ಆಗಿ ಹೋಗಿದೆ ನೆಲ್ಲಿಕಟ್ಟೆ ಶಾಲೆ. ಈ ಹಿರಿಯ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಒಳ್ಳೊಳ್ಳೆ ಪ್ರೋಗ್ರಾಮ್ ಇದೆ ಈ ಶಾಲೆಯಲ್ಲಿ. ಎಲ್ಲಿ ತನಕ ಅವ್ಯವಸ್ಥೆ ಅಂತ ಹೇಳಿ ಶಾಲೆ ಸುತ್ತ ಹುಡುಕಿದ್ರೆ ನಿಮಗೆ ಒಂದು 50 ಕಾರಣ ಎಲ್ಲ ಸಿಗ್ಬೋದು. ಈಗ ಎಷ್ಟು ರಾತ್ರಿ ಆಗ್ತದೆ ಶಾಲೆ, ಸಂಜೆ 5 ಗಂಟೆ ಬಾಗಿಲು ಹಾಕಿ ಹೋಗುವ ಬೀಗ ಹಾಕುವ ವ್ಯವಸ್ಥೆಗಳಿಲ್ಲ. ಯಾಕಂದ್ರೆ ಬೇರೆ ಅಧಿಕಾರಿ, ಬೇರೆ ಇಲಾಖೆ ಉಂಟು, ಅವರು 7-8 ಗಂಟೆ ತನಕ ಇದರೊಳಗೆ ಇರ್ತಾರೆ. ಏನು ನಡೀತಾ ಇದೆ, ಏನಾಗ್ತಾ ಇದೆ? ನಾನು ಬಿ ಅವರ ಕೇಳಿ ನಿಮ್ಮ ಉದ್ದೇಶ ಏನು ಸರ್ ಅಂತ ಹೇಳಿ. ಆಗ ಅವ್ರು ಹೇಳ್ತಾರೆ, ಇಲ್ಲ ರೀ ನನಗೆ, ನಾನು ಹೇಳಿದೆ SMC committee ಉಂಟಲ್ಲ ಸರ್, ಅವರ ಗಮನಕ್ಕೊಂದು ತರ್ಬೋದಲ್ಲ, ಶಾಲೆಗೆ ಏನೇ ಡೆವಲಪ್ಮೆಂಟಿಗೆ SMC committee ಬೇಕಂತೆ, ಹಳೆ ವಿದ್ಯಾರ್ಥಿ ಬೇಕು, ಇದು ಯಾವುದಿಲ್ಲ. ಇಲ್ಲ ನನಗೆ ಜನಪ್ರತಿನಿಧಿ ಮಾತ್ರ, ಶಾಸಕರು ಆರ್ಡರ್ ಮಾಡಿದ್ದಾರೆ, ಮತ್ತೆ ನೀವು ಜನಪ್ರತಿನಿಧಿ. ನಾನಲ್ಲ, SMC committee ಇದೆ. ಕಮಿಟಿಯವರು ಪಾಪ ಅಲ್ಲಿ ಇಲ್ಲಿ ಬೇಡಿ ಬೇಡಿ ಏನಾದ್ರು ಮಾಡಿಕೊಂಡು ಶಾಲೆಯನ್ನು ಡೆವಲಪ್ ಮಾಡ್ತಾ ಇರುವಾಗ ಬರೀ ಏಕಾಏಕಿ ಬಂದುಕೊಂಡು, ಈಗ ನಿನ್ನೆ ಕೂಡ ನಾವು ಒಮ್ಮತದಲ್ಲಿ ಹೇಳಿದ್ವು, ಶಾಲೆ ಹಿಂಬದಿ ಜಾಗ ಉಂಟು, ನೀವು ತಗೊಳ್ಳಿ, ನಮ್ಮ ಶಾಲೆ ಗ್ರೌಂಡಿಗೆ ಬರೋದು ಬೇಡ. ಇವರೇ ಆಯ್ತು ಅಂತ ಒಪ್ಪಿಕೊಂಡು ಹೋದವರು ಏಕಾಏಕಿ ಶಾಸಕರ ಲೆಟರ್ ಉಂಟು, ಬಿ ಅವರ ಲೆಟರ್ ಉಂಟು ಅಂತ ಕೆಲಸ ಶುರು ಮಾಡಿದ್ದಾರೆ. ಈ ರೀತಿ ಆಗಬಾರದು. ಇದಕ್ಕೆ ನಮ್ಮ
ಟೈಮ್ ಸೆನ್ಸ್ 9 ಗಂಟೆಗೆ ನನ್ನನ್ನು ಬರ್ಲಿಕ್ಕೆ ಹೇಳಿದ್ದೀರಿ ನೀವು. 8:40 ಹಾಜರಾಗಿದ್ದೇನೆ. ಯಾಕಂದ್ರೆ ಪರಿಸ್ಥಿತಿಯನ್ನು ನೋಡಿಕೊಳ್ಳುವ ಏನು ವಿಚಾರಗಳಂತೇಳಿ ಒಟ್ಟು ನಮ್ಮೆಲ್ಲರ ಅಭಿಪ್ರಾಯ, ಎಲಿಮೆಂಟರಿ ಶಾಲೆಯ ಸ್ಥಳದಲ್ಲಿ ಬೇರೆ ಡಿಪಾರ್ಟ್ಮೆಂಟ್ನವರು ಅದನ್ನು ಉಪಯೋಗ ಮಾಡಿಕೊಂಡು ಶಾಲೆಗೆ ತೊಂದರೆ ಆಗುತ್ತೆ ಎಂಬಂಥದ್ದು ನಮ್ಮ ಎಜೆಂಡಾ ಇರುವಂಥದ್ದು, ಹೌದಲ್ವಾ? ಯಾವುದೇ ಕಾರಣಕ್ಕೂ ಬೇರೆ ಡಿಪಾರ್ಟ್ಮೆಂಟ್ನವರ ಪ್ರವೇಶ ಆಗಬಾರದು ಈ ಶಾಲೆಯಲ್ಲಿರುವಂತಹ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ. ಆ ಕಾರಣಕ್ಕೋಸ್ಕರ ನಾವು ಹೇಳುವಂತ ನಮ್ಮ ಬೇಡಿಕೆ. ಅದೇ ರೀತಿ ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಈಗಾಗಲೇ ಆಕ್ಷೇಪವನ್ನ ಕೊಟ್ಟಿದ್ದೇವೆ ಇದೆ ಎಂಬ ಕಾರಣಕ್ಕೋಸ್ಕರ ನಾವೆಲ್ಲ ಸೇರಿಕೊಂಡಿದ್ದೇವೆ. ಹಳೆ ವಿದ್ಯಾರ್ಥಿಗಳು ಮತ್ತು ಈ ಶಾಲೆಯ ಬೆಟರ್ಮೆಂಟ್ ಕಮಿಟಿಯ ಪೋಷಕರು ಸೇರಿಕೊಂಡು, ಮಕ್ಕಳ ತಂದೆ ತಾಯಿಯಂದಿರು ಸೇರಿಕೊಂಡು ನಡೆಯುವಂತ ಸಭೆ ಇದೆ. ನಾವು ಮತ್ತೆ ಮುಂದಕ್ಕೆ ಹೋಗುದು ಹೇಳಿ.